ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹುಟ್ಟಿದರೆ ತಾಯಿ ಖುಷಿ ಪಡಬೇಕು, ಬೆಳೆದರೆ ತಂದೆ ಗರ್ವ ಪಡಬೇಕು, ಬದುಕಿದರೆ ಸಮಾಜ ಮೆಚ್ಚಬೇಕು, ಸತ್ತರೆ ವೈರಿಯು ಕಣ್ಣೀರಿಡಬೇಕು. ಇದು ನಮ್ಮ ಸಾರ್ಥಕ ಬದುಕು. ಇವತ್ತಿನ ಪ್ರಪಂಚದಲ್ಲಿ ನಾವೆಲ್ಲ ಇಂಡಿವಿಜುವಲ್ ಲೈಫ್ನ ಸೆಲೆಕ್ಟ್ ಮಾಡ್ಕೊಂಡು ಬದುಕ್ತಾ ಬದುಕ್ತಾ ನಮ್ಮ ಪೂರ್ವಿಕರು ಅಥವಾ ನಮ್ಮ ಮಕ್ಕಳ ಅಜ್ಜ ಅಜ್ಜಿಯರು ಇವರನ್ನು ನಮ್ಮ ಮಕ್ಕಳಿಂದನೇ ನಾವು ದೂರ ಮಾಡ್ತಾ ಇದ್ದೀವಿ. ಅವರಿಂದ ಮಕ್ಕಳು ಕಲಿಯಬೇಕಾದ ಬಹಳಷ್ಟು ವಿಷಯಗಳನ್ನ ನಾವು ಮಕ್ಕಳಿಂದ ದೂರ ಮಾಡ್ತಾ ಇದ್ದೀವಿ. ಅಂಥ ವಿಷಯಗಳು ಏನು? ಅಜ್ಜ ಅಜ್ಜಿಯಿಂದ ಮೊಮ್ಮಕ್ಕಳು ಕಲಿಯಬೇಕಾದಂಥ ಕೆಲವೊಂದು ಜೀವನದ ಬಹುದೊಡ್ಡ ಪಾಠದ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತಾ, ಮತ್ತು ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಚಾನಲ್ ನೋಡಿ ಸಪೋರ್ಟ್ ಮಾಡ್ತಾರಿ ಅಂತ ಕೇಳ್ಕೊತಾ ವಿಡಿಯೋನ ಶುರು ಮಾಡೋಣ. ಎಷ್ಟೋ ಕುಟುಂಬಗಳಲ್ಲಿ ಮಕ್ಕಳು ತಮ್ಮ ತಂದೆ ತಾಯಿಗಿಂತ ಹೆಚ್ಚು ಅಜ್ಜ ಅಜ್ಜಿಯರನ್ನ ಹಚ್ಚಿಕೊಂಡಿರ್ತಾರೆ. ಅವರ ಬಾಂಧವ್ಯ ಹೀಗೆ ಉನ್ನತವಾಗಿ ಅವರಿಂದ ನಿಮ್ಮ ಮಕ್ಕಳು ಏನೆಲ್ಲ ಕಲಿಯಬಹುದು ಎಂಬಂಥ ವಿಷಯಗಳು ನಿಮಗೆ ಗೊತ್ತಿದೆಯಾ? ಗೊತ್ತಿದ್ರೆ ಕಾಮೆಂಟ್ ಮಾಡಿ. ನನಗೆ ಗೊತ್ತಿರೋದನ್ನ ನಾನಿವಾಗ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ತಾಳ್ಮೆ. ಮಗುವು ಮಾಡುವ ಕೆಲವೊಂದು ತೊಂದರೆಗಳಿಂದ ತಂದೆ ತಾಯಿ ತಾಳ್ಮೆ ಕಳೆದುಕೊಂಡಾಗ ಮಕ್ಕಳ ರಕ್ಷಣೆಗೆ ಬಂದು ನಿಲ್ಲುವುದೇ ಅಜ್ಜ ಅಜ್ಜಿ. ಆಗ ಅವರು ಶಾಂತ ರೀತಿಯಿಂದ ಇರುವಂಥ ಸಮಸ್ಯೆನ ಪರಿಹರಿಸೋದಿಕ್ಕೆ ಸಹಾಯ ಮಾಡ್ತಾರೆ. ಇದರಿಂದ ಮಕ್ಕಳು ತಾಳ್ಮೆಯನ್ನು ಕಲಿಯುತ್ತಾರೆ. ಉತ್ತಮ ಮೌಲ್ಯ. ನಾವಿವಾಗ ಏನಂದರೆ ತಂದೆನೂ ಬ್ಯುಸಿ, ತಾಯಿನೂ ಬ್ಯುಸಿ, ತಂದೆ ಆಫೀಸಲ್ಲಿ ಬ್ಯುಸಿ, ತಾಯಂದರು ಕೂಡ ಆಫೀಸು ಮನೆ ಎಲ್ಲ ಕೆಲಸಗಳಲ್ಲೂ ಬ್ಯುಸಿ ಆಗಿರೋದ್ರಿಂದ ಉತ್ತಮ ಮೌಲ್ಯಗಳ ಬಗ್ಗೆ ನಾವು ಮಕ್ಕಳಿಗೆ ತಿಳಿಸೋದಕ್ಕೆ ನಮಗೆ ಟೈಮ್ ಇಲ್ಲ ಅಂತ ಹೇಳಬಹುದು. ಇಂತಹ ಸಂದರ್ಭದಲ್ಲಿ ಅಜ್ಜ ಅಜ್ಜಿ ಮೊಮ್ಮಕ್ಕಳನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ಅವರ ನಡವಳಿಕೆ ಏನಾದರೂ ತಪ್ಪಿದ್ದಲ್ಲಿ ಸರಿಪಡಿಸ್ತಾರೆ. ಒಳ್ಳೆಯ ನಡವಳಿಕೆ, ಉತ್ತಮ ನಡವಳಿಕೆ ಏನಿರುತ್ತೆ ಮಕ್ಕಳಲ್ಲಿ ಅದನ್ನು ಹೊಗಳ್ತಾರೆ. ಇದರಿಂದ ಮಕ್ಕಳಲ್ಲಿ ಸರಿ ತಪ್ಪುಗಳ ಪ್ರಜ್ಞೆ ಬೆಳೆಯುತ್ತಾ ಹೋಗುತ್ತದೆ. ಇದರಿಂದ ಉತ್ತಮ ಮೌಲ್ಯಗಳನ್ನು ನಮ್ಮ ಮಕ್ಕಳು ಕಲಿಯುತ್ತಾ ಹೋಗುತ್ತಾರೆ.
ಮೂರನೇದಾಗಿ ಸಹಾನುಭೂತಿ ಕಲಿಯುವುದು. ಮಕ್ಕಳು ವಯಸ್ಸಾದವರ ಜೊತೆ ಕಾಲ ಕಳೆಯೋದ್ರಿಂದ ವಯಸ್ಸಾದಂತೆ ಜೀವನ ಎಷ್ಟು ಕಷ್ಟ, ಹೇಗೆಲ್ಲ ಜೀವನನ ನಿಭಾಯಿಸಬೇಕು, ಎಷ್ಟೆಲ್ಲ ಕಷ್ಟಗಳನ್ನ ಅನುಭವಿಸ್ಬೇಕು, ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ಬೇಕು, ಇದರಿಂದ ಬೇರೆಯವರ ಕಷ್ಟಗಳನ್ನ ಅರ್ಥ ಮಾಡಿಕೊಳ್ಳುವ ಸಹಾನುಭೂತಿ ಮಕ್ಕಳಲ್ಲಿ ಬೆಳೆಯುತ್ತಾ ಹೋಗುತ್ತದೆ. ಕೌಶಲ್ಯಗಳನ್ನು ಕಲಿಸುವುದು. ಒಬ್ಬ ವ್ಯಕ್ತಿ ಉತ್ತಮವಾದ ಜೀವನವನ್ನು ನಡೆಸಬೇಕು ಅಂದರೆ ಅವನಿಗೆ ಜೀವನಕ್ಕೆ ಬೇಕಾಗಿರುವ ಮೂಲಭೂತ ಸೌಕರ್ಯಗಳು ಸಿಗಬೇಕು ಅಂದರೆ ಅವನಿಗೆ ಅವನದೇ ಆದಂಥ ಕೆಲವೊಂದು ಕೌಶಲ್ಯಗಳ ಅಗತ್ಯ ಇರುತ್ತೆ. ಹಣದ ನಿರ್ವಹಣೆ ಇರ್ಬೋದು, ಅಡುಗೆ ಇರ್ಬೋದು, ಅಥವಾ ಕ್ಲೀನಿಂಗ್ ಇರ್ಬೋದು, ಪೇಂಟಿಂಗ್ ಇರ್ಬೋದು, ಒಂದು ಮನೆನ ಹೇಗೆ ಮ್ಯಾನೇಜ್ ಮಾಡೋದು ಅಂತ ಇರ್ಬೋದು, ಎಂತಹ ಸಂದರ್ಭದಲ್ಲಿ ಏನೇನನ್ನು ನಾವು ನಿಭಾಯಿಸುವಂಥ ಶಕ್ತಿನ ನಾವು ಹೊಂದಿರ್ತೀವಿ ಅನ್ನೋದಾಗಿರ್ಬೋದು, ಇಂಥವೆಲ್ಲ ಕೌಶಲ್ಯಗಳಾಗ್ತವೆ. ಇಂತಹ ಉತ್ತಮ ಕೌಶಲ್ಯಗಳನ್ನು ಅಜ್ಜಿ ತಾತ ಅಥವಾ ಅಜ್ಜ ಅಜ್ಜಿ ಕಲಿಸ್ತಾ ಹೋಗ್ತಾರೆ. ಇದು ಮಕ್ಕಳ ಉತ್ತಮ ವ್ಯಕ್ತಿತ್ವ ಬೆಳವಣಿಗೆಗೆ ಕಾರಣವಾಗತ್ತೆ, ಉತ್ತಮ ಬೆಳವಣಿಗೆಗೆ ಅವಶ್ಯಕವಾಗಿರತ್ತೆ. ನೆಕ್ಸ್ಟ್ ಒನ್ನು ಶಿಸ್ತು. ತಂದೆ ತಾಯಿಗೆ ಮಕ್ಕಳಿಗೆ ಟೈಮ್ ಕೊಡೋದಕ್ಕೆ ಆಗೋದಿಲ್ಲ. ಅವ್ರಿಗೆ ಅವ್ರದ್ದೇ ಆದಂಥ ಕೆಲಸಗಳು, ಬ್ಯುಸಿ. ಈ ಬ್ಯುಸಿ ಶೆಡ್ಯೂಲ್ಡಲ್ಲಿ ಮಕ್ಕಳಿಗೆ ಹೇಗೆಲ್ಲ ಟೈಮ್ ಕೊಡಬೇಕು ಅನ್ನೋದು ಪಾಪ ಅವ್ರಿಗೂ ಅರ್ಥನೇ ಆಗೋದಿಲ್ಲ. ಅಷ್ಟು ಬ್ಯುಸಿ ಇವತ್ತಿನ ಪ್ರಪಂಚ. ಅಂಥ ಬ್ಯುಸಿ ಶೆಡ್ಯೂಲ್ಡಲ್ಲಿ ಮಕ್ಕಳು ಏನಾದರೂ ಹಠ ಮಾಡ್ತಾಯಿದ್ರೆ, ಜಗಳ ಮಾಡ್ತಾಯಿದ್ರೆ ಅದನ್ನು ನಿಭಾಯಿಸೋದಕ್ಕೆ ತುಂಬಾ ಕಷ್ಟ ಆಗತ್ತೆ. ಅಂತಹ ಸಂದರ್ಭದಲ್ಲಿ ಮೊಮ್ಮಕ್ಕಳನ್ನು ಸರಿ ದಾರಿಗೆ ತರಲು ಅಜ್ಜ ಅಜ್ಜಿಯರು ಅವರ ಮಾತುಗಳನ್ನು ಆಲಿಸುವ ಮೂಲಕ, ಗದರಿಸದೆ ಮನವೊಲಿಸಿಕೊಳ್ಳುವ ಮೂಲಕ ಅವರ ನಡವಳಿಕೆಯನ್ನು ಶಿಸ್ತಿನ ಹಾದಿಗೆ ತರುತ್ತಾರೆ. ನೆಕ್ಸ್ಟು ಕುಟುಂಬದ ಅರ್ಥ ತಿಳಿಸುವುದು. ಇವಾಗಿನ ಜನ್ರೇಷನ್ ಏನಿದೆ ಅಂದರೆ, ನಾವು ಹೆಚ್ಚು ಸಮಯ ಕುಟುಂಬದಿಂದ ಆಚೆನೆ ಕಳೀತಾ ಇರ್ತೀವಿ. ಸ್ನೇಹಿತರ ಒಟ್ಟಿಗೆ ಕಳೆಯೋದ್ರಿಂದ ಮನೆಯಲ್ಲಿನ ಕುಟುಂಬದ ಪ್ರಾಮುಖ್ಯತೆ ಅವ್ರಿಗೆ ಗೊತ್ತಾಗೋದಿಲ್ಲ. ಈಗ ಮಕ್ಕಳು ಬೆಳೆದಂತೆಲ್ಲ ಆಗಲೇ ಹೇಳ್ದಾಗೆ ಹೆಚ್ಚಿನ ಸಮಯವನ್ನು ಹೊರಗೆ ಸ್ನೇಹಿತರೊಟ್ಟಿಗೆ ಕಳೆಯೋದಕ್ಕೆ ಇಷ್ಟಪಡ್ತಾರೆ. ಆದರೆ ಸ್ನೇಹಿತರ ಜೊತೆಗೆ ಕುಟುಂಬವೂ ಮುಖ್ಯ. ಕುಟುಂಬಕ್ಕೆ ಸಾಕಷ್ಟು ಸಮಯ ಕೊಡೋದು ಅತಿ ಮುಖ್ಯ.
ಅತ್ಯವಶ್ಯಕ ಅನ್ನೋದನ್ನು ಅಜ್ಜ ಅಜ್ಜಿಯ ಮೂಲಕ ಅವರು ಕಲಿತಾ ಹೋಗ್ತಾರೆ. ನೆಕ್ಸ್ಟ್ ಪಾಯಿಂಟ್ ಬಂದು ಪ್ರಶಂಸೆ ಕಲಿಯುತ್ತಾರೆ. ಮೊಮ್ಮಕ್ಕಳು ಸಾಮಾನ್ಯವಾಗಿ ಅಜ್ಜ ಅಜ್ಜಿಯರಿಂದ ಜೀವನವನ್ನು ಪ್ರಶಂಸಿಸಲು ಕಲಿಯುತ್ತಾರೆ. ಪ್ರತಿ ಕ್ಷಣವನ್ನು ಶ್ಲಾಘಿಸುವುದು ಮತ್ತು ಆಶೀರ್ವಾದಗಳಿಗೆ ಕೃತಜ್ಞರಾಗಿರಬೇಕು ಎಂಬುದು ಜೀವನದ ಬಗ್ಗೆ ಸಕಾರಾತ್ಮಕ ದೃಷ್ಟಿಕೋನವನ್ನು ಉತ್ತೇಜಿಸುತ್ತದೆ. ಪೂರ್ವಜರ ಬಗ್ಗೆ ತಿಳಿಯುತ್ತಾರೆ. ಪೂರ್ವಜರನ್ನ ತಿಳಿದುಕೊಳ್ಳಲು ಸಹಾಯ ಮಾಡುತ್ತದೆ. ಕುಟುಂಬದ ಇತಿಹಾಸ ಮತ್ತು ಸಂಪ್ರದಾಯಗಳ ಬಗ್ಗೆ, ಅವರ ಹಿಂದಿನ ತಲೆಮಾರುಗಳ ಬಗ್ಗೆ ಮಕ್ಕಳು ಕಲಿಯುವಂತೆ ಮಾಡಲು ಅಜ್ಜ ಅಜ್ಜಿಯರೇ ಅತ್ಯುತ್ತಮ ವ್ಯಕ್ತಿಗಳು. ನೋಡಿದ್ರಲ್ಲ ಫ್ರೆಂಡ್ಸ್, ಅಜ್ಜ ಅಜ್ಜಿ ಮತ್ತು ಮೊಮ್ಮಕ್ಕಳ ಸಂಬಂಧ ಹೇಗಿರುತ್ತೆ, ಏನೆಲ್ಲ ಮೌಲ್ಯಗಳನ್ನು ಅವರು ಕಲಿತಾ ಹೋಗ್ತಾರೆ, ಅದು ಜೀವನಕ್ಕೆ, ಮಕ್ಕಳ ಜೀವನಕ್ಕೆ ಎಷ್ಟು ಮುಖ್ಯವಾದದ್ದು ಅನ್ನೋದನ್ನು ತಿಳ್ಕೊಂಡ್ರಿ ಅಲ್ವಾ ಫ್ರೆಂಡ್ಸ್? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಚಾನಲ್ನ ನೋಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಷಯವನ್ನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಮಸ್ತೆ.